ಹಾಯ್, ಹಲೋ, ನಮಸ್ಕಾರ, welcome to Hodophile Kannada. ಇವತ್ತು Japan ಅಲ್ಲಿ ನಾವು ವಿಂಟರ್ ಟ್ರಿಪ್ ಗೆ ಹೋಗ್ತಾ ಇದೀವಿ. ಅದು ಯಾವ ಟ್ರೈನ್ ಅಲ್ಲಿ ಗೊತ್ತಾ? Shinkansen bullet train. Japan ಇನ one of the most iconic ಅಂತಾನೆ ಹೇಳ್ಬೋದು. ಅದು ಸ್ಪೀಡ್ ಅಂಡ್ ಎಫಿಷಿಯನ್ಸಿಗೆ up to 320 kilometers per hour ಹೋಗುತ್ತಂತೆ. So full excited ಆಗಿದೀವಿ. So ಇವತ್ತು ನಾವು Tokyo ಇಂದ ಅವಮೂರಿಗೆ Shinkansen bullet train ಅಲ್ಲಿ ಹೋಗ್ತಾ ಇದೀವಿ. ಸೊ ಹೇಗಿರುತ್ತೆ, ಏನೇನ್ ನೋಡಕ್ ಸಿಗುತ್ತೆ ನೋಡೋಣ ಬನ್ನಿ. ನೋಡಿ ನೋಡಿ, ಬಂತು. ಇದೇ ನಮ್ ಬುಲೆಟ್ ಟ್ರೈನು. ಸಕ್ಕದಾಗಿದೆ ನೋಡಕ್ ಮಾತ್ರ. ಆ ಡಿಸೈನು ವಾವ್, ಕ್ರೇಜಿ. ಸೊ ಬನ್ನಿ, ಒಳಗಡೆ ಹೇಗಿದೆ ನೋಡೋಣ ಬನ್ನಿ. ಸೊ ನೋಡ್ಬೋದು, ನಮ್ದು ಯಮಾಬಿಕೋ 203 ಅಂತ Shinkansen train number, coach number, car number 7. So entry ಆಗ್ತಾ ಇದೀವಿ. ಓಹೋ ಹೋ, ತುಂಬಾ ದೊಡ್ಡದಾಗೆ ಇದೆ. ಸೊ 12A and B ನಮ್ಮ ಸೀಟು, ವಿಂಡೋ ಸೀಟ್ ಬೇರೆ ಸಿಕ್ಕಿದೆ. Yeah, so finally Shinkansen bullet ಟ್ರೈನಲ್ಲಿ ಕೂತಿದ್ದೀವಿ. ಸೊ ಎಕ್ಸೈಟೆಡ್ ಆಗಿದೆ, ಹೇಗಿರುತ್ತೆ ನೋಡೋಣ ಬನ್ನಿ. ಎಷ್ಟು ಸ್ಪೀಡ್ ಹೋಗುತ್ತೆ ಎಲ್ಲಾನು ಎಕ್ಸ್ಪ್ಲೋರ್ ಮಾಡೋಣ. ಸಖತ್ ಎಕ್ಸೈಟೆಡ್ ಆಗಿದೆ. ನೋಡ್ಬೋದು ನೀವು ಲೆಗ್ ರೂಮ್ ಸ್ಪೇಸ್ ಎಷ್ಟಿದೆ ಅಂತ, ಸಿಕ್ಕಾಪಟ್ಟೆನೇ ಇದೆ. ಆರಾಮಾಗಿ ಕೂತ್ಕೊಂಡು ಹಿಂದೆ ಪುಷ್ ಬ್ಯಾಕ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ ಬನ್ನಿ. ಓಕೆ, ಸೊ ನಾವು ಇವತ್ತು ಡೇ 1 ಅಲ್ಲಿ ಅವಮುರಿಗೆ ಹೋಗ್ತಾ ಇಲ್ಲ, ಫಸ್ಟು Tokyo ಇಂದ ಇಚಿನೋಸಕಿಗೆ ಹೋಗ್ತಾ ಇರೋದು. ಸೊ ಇಚಿನೋಸಕಿಗೆ Tokyo ಇಂದ ಇಚಿನೋಸಕಿ ಅರೌಂಡ್ 500 ಕಿಲೋಮೀಟರ್ಸ್ ಆಗುತ್ತೆ. ಸೊ ಬೈ ರೋಡ್ ಹೋದರೆ ಮಿನಿಮಮ್ ಒಂದು 5 to 5.5 hours ಬೇಕು. ಬಟ್ ನಾವು ಶಿಂಕಾನ್ಸೆನ್ ಬುಲೆಟ್ನಲ್ಲಿ ಹೋಗ್ತಾ ಇರೋದ್ರಿಂದ 500 ಕಿಲೋಮೀಟರ್ಸ್ ಒಂದು ಜಸ್ಟ್ 3 ಅವರ್ಸ್ ಒಳಗಡೆನೆ ರೀಚ್ ಆಗಿಬಿಡ್ತೀವಿ. ಸೊ Currently ಹೋಗ್ತಾ ಇದೆ ಸ್ಪೀಡಾಗಿ. ಎಷ್ಟು ಅಂತ ಸ್ಪೀಡ್ ಚೆಕ್ ಆಮೇಲೆ ಮಾಡೋಣ, ಸದ್ಯಕ್ಕೆ ನಾಮಿನಲ್ ಸ್ಪೀಡಲ್ಲಿ ಹೋಗ್ತಾ ಇದೆ. ಸೊ ಬನ್ನಿ, ಒಂದು ರೌಂಡ್ ಹಾಕೊಂಬರೋಣ, ಹೇಗಿದೆ ಅಂತ ನೋಡೋಣ. ಸೊ ನೋಡ್ಬೋದು, ಇದು ಲಾಂಗ್ ಕೋಚ್.
ಸೊ ಇಲ್ಲೊಂದು ಡೋರ್ ಇದೆ, ಆಟೋಮೆಟಿಕ್ ಓಪನ್ ಆಯ್ತು. ಸೊ ಇದು ಡೋರು. ಈಗ ಸ್ವಲ್ಪ ಸ್ಪೀಡ್ ಅಪ್ ಆಗಿದೆ ಟ್ರೈನು, ನೋಡ್ಬೋದು ನೀವು. ಸೊ ಇದು ನಾವಿದ್ದಿದ್ದು ಕೋಚು. ಸೊ ಇಲ್ಲೊಂದು ವಾಶ್ ಬೇಸಿನ್ ಕೂಡ ಇದೆ, ನೋಡ್ಬೋದು. ಇದು ವಾಶ್ರೂಮ್ಸ್. ಆಸ್ ಯೂಶುವಲ್ ಸಿಕ್ಕಾಪಟ್ಟೆ ಕ್ಲೀನ್ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ Japan ನ bullet train ಈ ತರ ನೋಡಕ್ ಸಿಗುತ್ತೆ. ಓಕೆ, ಇವಾಗ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತ ಚೆಕ್ ಮಾಡಿದ್ವಿ. ನೋಡಿ, 315 ಕಿಲೋಮೀಟರ್ ಪರ್ ಅವರಲ್ಲಿ ಹೋಗ್ತಾ ಇದೆ. ಕ್ರೇಜಿ ಮಾತ್ರ, ಒಂಚೂರು ಏನೂ ಅಲ್ಲಾಡ್ತಾ ಇಲ್ಲ, ಸ್ಟೇಬಲ್ ಆಗಿದೆ. ಸೊ ಸಖತ್ ಎಕ್ಸ್ಪೀರಿಯನ್ಸ್ ಇದು ಮಾತ್ರ. ಇಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೀವಿ ಅಂತ ಇಮ್ಯಾಜಿನ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸೊ ಇದೇ ಬುಲೆಟ್ ಟ್ರೈನ್ನ ಸ್ಪೆಷಾಲಿಟಿ.